ಸರ್, ಮತ್ತೊಂದ್ ಕಡೆ ಈಗ kannada ಸಾಹಿತ್ಯ ಏನು ಪರಿಷತ್ನ ರಾಜ್ಯಾಧ್ಯಕ್ಷರಿದ್ದಾರೆ, ಅವರು ನಂಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳ್ತಾ ಇದಾರೆ. ಅಲ್ಲ, ಬಂದು ಬಂದವರು ಹೋಗೋ ಬರೋರೆಲ್ಲ ನನಗೂ ಸಚಿವ ಸ್ಥಾನ ಕೊಡಿ, ನಂಗೂ ಸಚಿವ ಸ್ಥಾನ ಕೊಡಿ ಅಂದ್ರೆ ನಾಳೆ ನಾನು ಕೇಳ್ತೀನಿ ಮಾಧ್ಯಮದೊಳಗೆ, ನನಗೊಂದ್ ಕೊಡಿ ಸಚಿವ ಸ್ಥಾನ ಅಂತ ಹೇಳಿ.
ಕೇಳ್ತ ಕೇಳಿ, ನೀವು ಕೇಳಿ, ನಾನು ಕೇಳ್ತೀನಿ. ಆ ಸಿದ್ದರಾಮಯ್ಯ ಹೇಳ್ತಾರಲ್ಲ, ಕಾಕಾ ಪಾಟೀಲ್ ನಿನಗೂ ಫ್ರೀ, ಆ ಕಾಕಾ ಪಾಟೀಲ್ ನಿನಗೂ ಫ್ರೀ, ಆ ಏನು ಬಾಬಾ ಸಾಹೇಬ್ ಏನು ಇವರು ಸಾಹೇಬ ನಿನಗೂ ಫ್ರೀ, ಎಲ್ರಿಗೂ ಫ್ರೀ ಅಂತ ಹೇಳ್ತಾರಲ್ಲ.
ಏನು ಚಾಕ್ಲೇಟ್ ಹಂಚೋದ ಅಂತ.
ಅಲ್ರಿ, ಅದೊಂದು ಚಾಕ್ಲೇಟ್ ಅದು.
ಅದೇನೆ.
ಈಗ ನೋಡಿ, kannada ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದಾರಲ್ಲ, ಯಾರು, ಮಹೇಶ್ ಜೋಶಿ ಅವರು.
ಹೌದು, ಮಹೇಶ್ ಜೋಶಿ. ಹಾ
ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಅವರಿಗೆ ಇದನ್ನು ಕೊಡಲಾಗಿತ್ತು.
ಹೌದು.
ಅಂದಿನ ಬಿ ಜೆ ಪಿ ಸರ್ಕಾರ ಯಾಕಿಂತ ನಿರ್ಧಾರ ಮಾಡ್ತೋ ಗೊತ್ತಿಲ್ಲ. kannada ಸಾಹಿತ್ಯ ಪರಿಷತ್ನ ಇತಿಹಾಸದಲ್ಲಿ ಇದುವರೆಗೂ ಯಾರಿಗೂ ಇಂಥ ಒಂದು ಸ್ಥಾನಮಾನ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಆದರೆ ಈಗ kannada ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ವಿವಾದಗಳು, ಕಾಂಟ್ರವರ್ಸಿಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ.
ಹ್ಮ್
ಈಗ ಏನಾಯಿತು, ಸರ್ಕಾರ ಅದನ್ನು ವಾಪಸ್ ಪಡ್ತಿದೆ, ಇಲ್ಲಪ್ಪ ನಾವು ಕೊಡಲ್ಲ ಅಂತ.
ಹ್ಮ್
ಸುಮ್ಮನೆ ಆಗ್ಬೇಕು ತಾನೆ, ನಿಮ್ದು ಸ್ಥಾನಮಾನ ತಗೊಂಡು ನಾವೇನು ಮಾಡಲಿ ಅಂತ.
ಹೌದು.
ಈಗ ಅದು ಮಹೇಶ್ ಜೋಶಿ ಅವರು ಸರ್ಕಾರಕ್ಕೆ ಪತ್ರ ಬರೆದು, ಸ್ವಾಮಿ ನಮಗೆ ಮತ್ತೆ ಒಂದು ಆ ಸ್ಥಾನಮಾನವನ್ನು ಕೊಡಿ, ಇದು ನಾವು ಇದು ಇದು ನನಗೋಸ್ಕರ ಬಳಕೆ ಮಾಡ್ಕೊಳ್ತಿಲ್ಲ, ಒಂದು kannada ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಸ್ಥಾನಕ್ಕೊಂದು ಮಹತ್ವ ಇದೆ ಅದಕ್ಕೆ.
karnataka ಪರವಾಗಿ ನಮ್ಮ ಹಾ
ಅಲ್ರಿ, ನೀವು ಮಾನ್ಯ ಮಹೇಶ್ ಜೋಶಿ ಅವರೇ, ನೀವು kannada ಕಟ್ಟೋ ಕೆಲಸಕ್ಕೆ ಅಲ್ಲಿ ಹೋಗಿರೋದು, ಜನ ನಿಮ್ಮನ್ನು kannada ಕನ್ನಡಿಗರು ಆಯ್ಕೆ ಮಾಡಿ ಕಳ್ಸಿರೋದು ಏನು ಕನ್ನಡವನ್ನು ಅಭಿವೃದ್ಧಿಗೊಳಿಸಿ, ಆ kannada ಕೃತಿಗಳನ್ನು ಪ್ರಕಟಿಸಿ, ಕನ್ನಡದ ಕಾಯಕಲ್ಪವನ್ನು ಮಾಡಿ. ನಿಮಗೆ ಯಾಕೆ ಬೇಕು ಇದು ಸ್ಥಾನಮಾನ? ಯಾಕೆ ಬೇಕು? ಓ ಅಂದರೆ ನಿಮಗೂ ಕೂಡ ಅಧಿಕಾರದ ಹಪಾಹಪಿ ಇದೆ,
ಇರ್ಬೋದು.
ಆ ಇದು ಈಗ ಗೊತ್ತಾಗತ್ತೆ. ಅಂದ್ರೆ ನೀವು ಅಧಿಕಾರದ ಹಪಾಹಪಿಗೆ ಬಂದಿರೋರು ಬೇರೆ ರಾಜಕಾರಣಕ್ಕೆ ಬರ್ಬೇಕಾಗಿತ್ತು.
ಹ್ಮ್
ನೀವು ಯಾವುದೋ ಒಂದು ಪಕ್ಷಕ್ಕೆ ಏನು ಮಾಡಿ ಒಂದು ಪ್ರಾಥಮಿಕ ಸದಸ್ಯತ್ವವನ್ನು ತೆಗೆದುಕೊಂಡು ಆ ನೀವು ಕಂಟೆಸ್ಟ್ ಮಾಡಿನೋ ಟಿಕೆಟ್ ತಗೊಂಡು, ಅಥವಾ kannada ಸಾಹಿತ್ಯ ಪರಿಷತ್ ಅದು
ಅಲ್ಲ, ಈಗ ಅವ್ರು ಬಿಜೆಪಿ ಅವ್ರು ಇದ್ದಾಗ ಕೊಟ್ಟಿದಾರಲ್ಲ, ಕಾಂಗ್ರೆಸ್ ಅವ್ರು ಕೊಡ್ಲಿ ಅಂತ, ಅವ್ರದ್ದೇನ್ ತಪ್ಪಿದೆ?
ಅಲ್ಲ, ಬಿಜೆಪಿ ಅವ್ರದ್ದು ತಪ್ಪು, ಕಾಂಗ್ರೆಸ್ನವ್ರದ್ದು ತಪ್ಪು.
ಹಿಂದೆ ಕೊಟ್ಟಿದ್ದು ಈಗ ಅವ್ರು ಅದೇ ಕೇಳ್ತಾರೆ, ಹಿಂದೆ ಕೊಟ್ಟಿದ್ರಿ ಈಗ ಯಾಕೆ ಕೊಡಲ್ಲ ಅಂತ ಕೇಳ್ತಾರೆ ಅವ್ರು.
ನೋಡಿ, ಬಿಜೆ ನೋಡ್ರಿ ಅದೇನೆ ಕೇಳಿದ್ರು, ಬಿಜೆಪಿ ಸರ್ಕಾರ ಕೊಟ್ಟಿದ್ದು ತಪ್ಪೆ, ಆ ಬಿಜೆಪಿ ಸರ್ಕಾರ ಕೊಟ್ಟಿದ್ದನ್ನ ಇಲ್ಲಿವರೆಗೆ ಮುಂದುವರ್ಸಿದ್ದು ತಪ್ಪೆ.
ಹಾ
ನಾನು ಹೇಳೋದು kannada ಸಾಹಿತ್ಯ ಪರಿಷತ್ತು ಅದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಕಣ್ರಿ. ಅಲ್ಲಿ ಎಂತೆಂಥ ಮಹನೀಯರು ಅಧ್ಯಕ್ಷರಾಗಿ ಹೋಗಿದ್ದಾರೆ.
ಹ್ಮ್ ಹೌದು.
ಆ ಆ ಚಂಪಾ ಅವರಂಥವ್ರು, ನಾರಾಯಣ್ ಅಂತವ್ರು, ಕಮಲಾ ಹಂಪ ಏನು ಹಂಪನ ಅಂತವ್ರು, ತುಂಬ ತುಂಬ ಒಳ್ಳೊಳ್ಳೆ ಮಹನೀಯರು ಬಂದಿದ್ದಾರೆ ಅಲ್ಲಿ. ಆ ಗುಂಡಪ್ಪನವರು ಭಾಳ ಮಹನೀಯರು ಕಟ್ಟಿದ್ದಾರೆ ಅದನ್ನು, kannada ಸಾಹಿತ್ಯ ಪರಿಷತ್ನ. ಅದಕ್ಕೊಂದು ಬಹಳ ಒಂದು ಹೆಗ್ಗಳಿಕೆ ಇದೆ, ಹೆಗ್ಗುರುತಿದೆ, ಇತಿಹಾಸ ಇದೆ.
ಹ್ಮ್
kannada ಸಾಹಿತ್ಯ ಪರಿಷತ್ತು ತುಂಬ ಮಹೋನ್ನತ ಕಾರ್ಯಗಳನ್ನು ಮಾಡಿದೆ. ಅಂತಹ ಸ್ಥಾನದಲ್ಲಿರುವಂಥ ನೀವು ಅದೇ ನನಗೆ ದೊಡ್ಡ ಸ್ಥಾನಮಾನ ಅಂತ ಹೇಳಿ
ಆದ್ರೆ ಇವರಷ್ಟು ವಿರೋಧ ಮತ್ತೆ ವಿವಾದ ಯಾರು ಮಾಡಿಲ್ವಲ್ಲ ಸರ್ ಹಿಂದೆ ಇದ್ದವರು.
ಅಲ್ಲ, ಅದೇ ಹೇಳೋದು, ನೀವು ನೀವು ಅಷ್ಟೆಲ್ಲ ಮಾಡ್ಕೊಳ್ಳೋದು ರಾಜಕಾರಣಕ್ಕೆ ಬಂದ್ಬಿಡೋದು ಬೆಟ್ರ್ ಬೆಸ್ಟ್ ಅಲ್ವಾ?
ಹೌದು
ಈಗ ನಿಮ್ಗೆ ಅಧಿಕಾರ ಬೇಕು, ಇನ್ನೇನೋ ಬೇಕು ಅಂದ್ರೆ ರಾಜಕಾರಣಕ್ಕೆ ಬಂದ್ಬಿಡಿ. ಆದರೆ kannada ಸಾಹಿತ್ಯ ಪರಿಷತ್ ಕೆಲಸ, ಅಧ್ಯಕ್ಷನ ಅಧ್ಯಕ್ಷ ಸ್ಥಾನದ ಕೆಲಸ ಏನಪ್ಪಾ ಅಂದ್ರೆ ಅದು ಕನ್ನಡವನ್ನು ಮತ್ತಷ್ಟು, ಈ ಇವರು ಬೇಂದ್ರೆ ಹೇಳ್ತಾರೆ, ಕನ್ನಡವು ಕನ್ನಡವನ್ನ ಕನ್ನಡಿಸುವಂತಿರಬೇಕು ಅಂದ್ರೆ ಆ ರೀತಿ ಕನ್ನಡದ ಕೆಲಸಗಳಾಗಬೇಕು.
ಹ್ಮ್
ಅಲ್ಲಿ ಜಾತ್ರೆಗಳು ಮಾಡೋದು, ಸಮ್ಮೇಳನಗಳಲ್ಲಿ ಕೋಟಿಗಟ್ಟಲೆ ಹಣವನ್ನ ಸರ್ಕಾರದಿಂದ ತೆಗೆದುಕೊಂಡು ಅದು ಎಷ್ಟು ಉಪಯೋಗ ಆಗ್ತಾ ಇದೆ ಜನರಿಗೆ. ಸಮ್ಮೇಳನಕ್ಕೆ ಈಗ ಮೂವತ್ತೈದು ನಲ್ವತ್ತು ಕೋಟಿ ಹಣ ಕೇಳಲಾಗ್ತದೆ ಸಮ್ಮೇಳನ ನಡೆಸೋದಕ್ಕೆ, ಒಂದೊಂದು ಸಮ್ಮೇಳನ ನಡೆಸೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಬಳಕೆ ಮಾಡ್ತಿದ್ದೀರಿ ಅಷ್ಟೊಂದು ಹಣನ?
ಮತ್ತೆ ಈಗ ಆರ್ಥಿಕ ಹೊರೆನೇ ಅಲ್ವಾ ಸರ್ ಹಂಗಿದೆ, ಮತ್ತೆ ಇದು ಕೊಟ್ಟಾಗ
ಅಲ್ಲ, ನಿಜವಾಗಿಯೂ ಆ ಒಂದು ಆ ಸಮ್ಮೇಳನ ಸಾರ್ಥಕ್ಯ ಆಗಿದೆಯಾ? ಏನಾದ್ರೂ ಒಳ್ಳೆ kannada ದೃಷ್ಟಿಯಲ್ಲಿ, ಕನ್ನಡದ ಭಾಷೆಯ ದೃಷ್ಟಿಯಲ್ಲಿ, ಕನ್ನಡದ ಕವಿಗಳ, ಕನ್ನಡದ ಕೃತಿಗಳನ್ನ ಪ್ರಕಟಣೆ ಮಾಡೋ ದೃಷ್ಟಿಯಲ್ಲಿ, ಒಟ್ಟಾರೆ kannada ಸಂಸ್ಕೃತಿಯನ್ನ ಬೆಳೆಸುವ ದೃಷ್ಟಿಯಲ್ಲಿ ಏನಾದ್ರೂ ಉಪಯೋಗ ಆಗ್ತಾ ಇದೆಯಾ? ಅದನ್ನ ಹೇಳಿ ಅಲ್ಲ, ನೀವು ದುಡ್ಡು ಕೊಡಿ.
ನಾವು ಮಾಡಿದ್ದೇವೆ, ಸಾಕಷ್ಟು ಬೆಳವಣಿಗೆ ಮಾಡಿದೀವಿ ಅಂತಾರೆ.
ಅಲ್ಲ, ಜಾತ್ರೆ ಮಾಡ್ತೀನಿ ಅಂದ್ರೆ ಜ ಎಲ್ಲರೂ ಕೇಳ್ಬೋದು, ಜಾತ್ರೆ ಮಾಡಕ್ಕಲ್ಲ. ಈಗ ಇದರಿಂದ ಅರ್ಥ ಆಗೋದೇನು ಅಂದ್ರೆ, ನಿಮ್ಮ ಆದ್ಯತೆ, ನಿಮ್ಮ ಫೋಕಸ್ ಯಾವುದು? kannada ಶಾಲೆಗಳಿಗೆ ಗತಿ ಇಲ್ಲ ಕಣ್ರಿ, ಕಿಟಕಿ ಇಲ್ಲ, ಬಾಗಿಲುಗಳಿಲ್ಲ, ಆ ಶಿಕ್ಷಕರುಗಳು ಹೋಗ್ತಾ ಇಲ್ಲ, ಆಮೇಲೆ ಮಕ್ಕಳಿಗೆ ಸರಿಯಾದ ಶಿಕ್ಷಣ ನೋಡಿ.
ಹೌದು, ಎಷ್ಟೋ ಕಡೆಗೆ ಪೇಂಟ್ ಮಾಡೋರಿಲ್ಲ, ಒಂದು ಮಳೆ ಬಂದ್ರೆ ಸುರಿತಾ ಇರುತ್ತೆ, ಕುತ್ಕೊಳ್ಳೋಕ್ ಜಾಗ ಇಲ್ಲ.
ಇದು ಏನು, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮೂವತ್ತಾರು ಶಾಲೆ, kannada ಶಾಲೆಗಳು ಮುಚ್ಚಿದವೆ ಅಂತೆ.
ಹೌದು,
ಇದು ಎಂಥ ಆತಂಕ ವಿಷಯ ಅಲ್ವಾ? kannada ಸಾಹಿತ್ಯ ಪರಿಷತ್ತಲ್ಲಿ ಹೋಗ್ಬೇಕಾಗಿದೆ. ಆ ಏನಾಗ್ತಾ ಇದೆ, ನಾವೇನ್ ಮಾಡ್ಬೋದು? ಆ ಪೋಷಕರನ್ನ ಮನವೊಲಿಸಿ ಹೇಗೆ kannada ಶಾಲೆಗಳನ್ನ ಕರೆತರೋದು, kannada ಶಾಲೆಗಳನ್ನ ಅಭಿವೃದ್ಧಿಗೊಳಿಸೋದು ಹೇಗೆ? ಅದು ಹೋಗ್ಲಿ.
ಅದನ್ನು ಆಗಿದೆ ಸರ್. ಇತ್ತೀಚೆಗೆ kannada ಶಾಲೆಗೆ ಹೋಗೋರೇ ಇಲ್ಲ, ಪೋಷಕರಿಗೆ ಹೋಗಿ ಏನೋ ಅವ್ರನ್ನು ಕರ್ಕೊಂಡ್ ಬಂದಿದ್ದು ಆಗಿದೆ.
ಅಲ್ಲ, ನೀವು ಈಗ ನೋಡಿ, ಕನ್ kannada ಶಾಲೆಯಲ್ಲಿ ಒಂದು ಕಿಟಕಿ ಇಲ್ಲ, ಒಂದು ಸರಿಯಾದ ಆ ಒಂದು ವಾತಾವರಣ, ನೀವು ಅತ್ಯಾಧುನಿಕ ಸೌಲಭ್ಯವನ್ನು ಕಲ್ಪಿಸ್ಲಿಲ್ಲ, ಆ ಅಲ್ಲಿ ಒಂದು ಒಳ್ಳೆ ಶೌಚಾಲಯ ಇಲ್ಲ, ಅತ್ಯಾಧುನಿಕ ಗುಣಮಟ್ಟ ಎಜುಕೇಶನ್ ಇಲ್ಲ ಅಂದ್ರೆ ಯಾರು ತಾನೇ ಬರ್ತಾರೆ?
ಹೌದು, ಅವಾಗ ಮತ್ತೆ ಅಗೇನ್ ಮತ್ತೆ ಅಲ್ಲಿ ಕೆಲಸ ಮಾಡುವಂತ ಟೀಚರ್ಗೂ ಹೊರೆಯಲ್ಲ ಸರ್.
ಯಾರು ಹೋಗಲ್ಲ.
ಶಾಲೆನೇ ನಡೀತಾ ಇಲ್ಲ ಅಂದ್ರೆ ನಿಮ್ಗೆ ಕೆಲಸ ಯಾಕೆ ಅಂತ ಹೇಳ್ಬಿಟ್ಟು ಅವ್ರು ತೆಗೆದಾಕ್ಬಿಡ್ತಾರೆ ಅವಾಗ.
ಈಗ ನಮ್ಮ ಜನಕ್ಕೆ ಹೆಂಗೆ ಅಂದ್ರೆ, ಸರ್ಕಾರಿ ನೌಕರಿ ಬೇಕು, ಆದ್ರೆ ಸರ್ಕಾರಿ ಶಾಲೆ ಬೇಡ.
ಹಾ, ಶಾಲೆ ಬೇಡ, ಸಂಬಳ ಬೇಕು, ಕೆಲಸ ಬೇಡ.
ಅದೇ ಇವರೆಲ್ಲ ಸ kannada ಶಾಲೆ ಶಿಕ್ಷಕರು, ಇವರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಆಯ್ಕೆಯಾಗಿರುವಂಥವ್ರು. ನನಗೇನು ಅಂದ್ರೆ, ನೀವು ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ನ ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಲಿಲ್ಲ ಅಂದ್ರೆ ಯಾರಿಗೆ ತಾನೇ ಅಲ್ಲಿಗೆ ಹೋಗೋಕೆ ಅವಕಾಶ ಬರುತ್ತೆ? ಈಗ ನೋಡಿ, kannada ಸಾಹಿತ್ಯ ಪರಿಷತ್ನ ನಿರ್ಣಯಗಳಾಗ್ತವೆ ಪ್ರತಿ ಸಲ ಸಮ್ಮೇಳನ ಆದಾಗ.
ಹ್ಮ್ ಹ್ಮ್ ಹ್ಮ್
ನಾವು ಈ ಸಮ್ಮೇಳನ ಸಮ್ಮೇಳನದಲ್ಲಿ ಇಂತಹ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ. ಅಲ್ಲಿ ಹೇಳ್ತಾರೆ kannada ಭಾಷೆಗೆ ಆದ್ಯತೆ ಕೊಡಬೇಕು, kannada kannada ಸ್ಥಾನಮಾನ ಆಗಬೇಕು, ಆಡಳಿತ ಭಾಷೆ ಆಗಬೇಕು, ಕನ್ನಡಿಗರಿಗೆ ಮೀಸಲಾತಿ ಬರಬೇಕು, ಕನ್ನಡಿಗರ ಮೇಲೆ ದೌರ್ಜನ್ಯ ತಪ್ಪಬೇಕು. ಆ ಒಂದು ನಿರ್ಣಯಗಳನ್ನ ಜಾರಿ ಮಾಡಲ್ಲ ನೀವು, ಜಾರಿ ಮಾಡ್ಬೇಕಲ್ಲ. ಎಷ್ಟು ಸಾಹಿತ್ಯ ಸಮ್ಮೇಳನಗಳಾದಾಗ ನಿರ್ಣಯಗಳು ಜಾರಿ ಮಾಡಿದ್ದೀರಿ, ಅಂಥವ್ರ ಬಗ್ಗೆ ಗಮನ ಕೊಡ್ರಪ್ಪ ಅಂದ್ರೆ ನನಗೆ ಸಚಿವ ಸ್ಥಾನ ಬೇಕು ಅಂತಿರಲ್ಲ ಮಹೇಶ್ ಅವರೇ. ನೀವು ಹಾಗಿದ್ರೆ ನೀವು ಅಲ್ಲಿ ಇರಬಾರ್ದಪ್ಪ, ನೀವು ರಾಜಕಾರಣಕ್ಕೆ ಬಂದ್ಬಿಡಿ ದಯಮಾಡಿ. ಬೇರೆ ಯಾರೋ ಕೆಲಸ ಮಾಡ್ತಾರೆ.
ಹೌದು
ಅಧಿಕಾರದ ಹಪಾಹಪಿ ಇದ್ರೆ ದಯಮಾಡಿ ರಾಜಕಾರಣ ಮಾಡಿ. ಇಲ್ಲ ನಾನು ಕನ್ನಡದ ಕೆಲಸ ಮಾಡ್ತೀನಿ, ಕನ್ನಡದ ಕಾಯಕಲ್ಪ ಮಾಡ್ತೀನಿ ಅಂದ್ರೆ kannada ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಕನ್ನಡವನ್ನ ಕಟ್ಟುವ ಕೆಲಸ ಮಾಡಿ.
ಎಷ್ಟೋ ಜನಕ್ಕೆ ಸರ್ kannada ಸಾಹಿತ್ಯ ಕಲಾ ಏನಿದು ಪರಿಷತ್ ಇದೆ, ಅದರಲ್ಲಿ ಕಲಾವಿದರಿಗೆ ಒಂದಿಷ್ಟು ಅಮೌಂಟ್ ಅಂತ ಹೋಗ್ತಾ ಇರುತ್ತೆ, ಸಹಾಯಧನ ಅಂತ ಹೋಗ್ತಾ ಇರುತ್ತೆ. ಅದು ಹಳ್ಳಿ ಭಾಗದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಬಂದೇ ಇಲ್ಲ. ಅವ್ರು ಹಾಕಿ ಒಂದ್ ಐದ್ ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಅಮೌಂಟೇ ಬಂದಿಲ್ಲ. ನನಗೆ ಸ್ವತಃ ಕೇಳಿದ್ದಿದೆ, ಇದನ್ನ ಹೇಗೆ ತಗೊಳ್ಳೋದು ಮೇಡಮ್, ಹೆಂಗ್ ಮಾಡೋದು, ನಾವು ದಿನಾ kannada ಸಾಹಿತ್ಯ ಪರಿಷತ್ಗೆ ಹೋಗ್ತೀವಿ, ಆಫೀಸ್ಗೆ ಹೋಗ್ತೀವಿ, ಭೇಟಿ ಆಗ್ತೀವಿ, ನೀವು ಅಪ್ಲಿಕೇಶನ್ ಬಂದಿಲ್ಲ ಅದು ಇದು ಅಂತಾರೆ. ಪಾಪ ಕಲಾವಿದ್ರು, ಚಿಕ್ಕ ಪುಟ್ಟ ಕಲಾವಿದ್ರು ಸರ್, ಯಾವ್ದೋ ಜಾನಪದ ಹಾಡು ಹಾಡ್ಕೊಂಡು ಏನೋ ಒಂದು ಇದು ಮಾಡ್ಕೊಂಡು ಹಾಡು ಬರ್ಕೊಂಡು.
ಈಗ ನೋಡಿ ಈಗ ನೋಡಿ ಈಗ kannada ಸಾಹಿತ್ಯ ಪರಿಷತ್ತು ಅದು ಸಾಹಿತಿಗಳಿಗೆ, ಚಿಂತಕರಿಗೆ ಸಂಬಂಧಪಟ್ಟದ್ದು ಮತ್ತೆ ಸಂಸ್ಕೃತಿ ಒಳಪಡುತ್ತೆ, ತೊಂದರೆ ಇಲ್ಲ.
ಹೌದು.
ಅದನ್ನ kannada ಮತ್ತು ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ ಸಂಬಂಧಪಟ್ಟದ್ದು. ಒಟ್ಟಾರೆ ಇವೆಲ್ಲವೂ ಕೂಡ kannada ಸಂಸ್ಕೃತಿನ ಬಿಂಬಿಸುವಂತ ಒಂದು ವಲಯ.
ಹ್ಮ್ ಹ್ಮ್
ನಾವೇಳೋದೇನು ಅಂದ್ರೆ, ನೀವು kannada ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ್ರಲ್ವಾ, ಜನರು ನಿಮ್ಮನ್ನು ಆಯ್ಕೆ ಮಾಡಿದಾರಲ್ವಾ. ನೋಡಿ, ಬೂಕರ್ ಪ್ರಶಸ್ತಿ ಬಂದಿದೆ ಕಣ್ರಿ ನಮಗೆ. ಬಾನು ಮುಸ್ತಾಕ್ ಅನ್ನುವಂತ ಒಬ್ಬ ಮುಸ್ಲಿಂ ಲೇಡಿ ಅವರು ಲಂಕೇಶ್ ಪತ್ರಿಕೆಯಲ್ಲಿ ಅವರು ವರದಿಗಾರರಾಗಿ ಅವರ ಬದುಕನ್ನು ಪ್ರಾರಂಭ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಅವ್ರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಬಂದಿದೆ ಕನ್ನಡಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಆರ್ಟ್ ಲ್ಯಾಂಪ್ ಅನ್ನುವಂಥ ಕೃತಿ ಅನುವಾದಗೊಂಡು, ಅಂದ್ರೆ ನಮ್ಮ ನಮ್ಮ ಕನ್ನಡದ ಕೃತಿಗಳು ವಿಶ್ವದಾದ್ಯಂತ ಶ್ರೇಷ್ಠ ಕೃತಿಗಳಿಗೆ ಹೆಗಲಣಿಯಾಗಿ ನಿಲ್ಲುವಂತ ಸಾಮರ್ಥ್ಯವನ್ನು ಪಡೆದುಕೊಳ್ತಾ ಇದ್ದಾವೆ.
ಹೌದು.
ಮತ್ತಷ್ಟು ಹೇಗೆ ಹೆಚ್ಚಿಸಬೇಕು, ನಮ್ಮ ಕನ್ನಡದ ಕೃತಿಗಳನ್ನ ಬೇರೆ ಬೇರೆ ಭಾಷೆಗೆ ಹೆಂಗೆ ತರ್ಜುಮೆ ಮಾಡಬೇಕು, ಅಲ್ಲಿಂದ ಹೆಂಗ್ ನಾವು ತರಬೇಕು, ಕೊಡುಕೊಳ್ಳುವಿಕೆ ಹೇಗಾಗಬೇಕು, ಕನ್ನಡವನ್ನು ಒಂದು ಒಂದು ಒಳ್ಳೆಯ ಸಮರ್ಥ ಭಾಷೆಯನ್ನಾಗಿ kannada ಕಲ್ತವ್ರಿಗೆ ಎಲ್ರಿಗೂ ಅವಕಾಶ ಆ, ಸಿಗೋ ನಿಟ್ಟಿನಲ್ಲಿ ಏನೆಲ್ಲ ಕೆಲಸ ಮಾಡಬೇಕಾಗಿದೆ, ಕಾರ್ಯಾಗಾರ ಕಾರ್ಯಾಗಾರಗಳನ್ನ ಮಾಡಬೇಕಾಗಿದೆ, ಆ ವಿಚಾರ ಸಂಕಿರಣಗಳನ್ನ ಮಾಡಬೇಕಾಗಿದೆ, ಗೋಷ್ಠಿಗಳನ್ನ ಏರ್ಪಡಿಸ್ ಏರ್ಪಾಡು ಮಾಡಬೇಕಾಗಿದೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ತುಂಬಾ ಕೆಲಸ ಮಾಡೋದಿದೆ.
ಹೌದು
ಜೋಶಿ ಅವರು ಅದನ್ನ ಮಾಡಿ, ದಯಮಾಡಿ. ಇದ್ಯಾವುದು ರಾಜಕಾರಣ? ಹಂಗಿದ್ರೆ ನಿಮ್ಗೆ ರಾಜಕಾರಣ ಇಷ್ಟ, ರಾಜೀನಾಮೆ ಕೊಟ್ಟು ಬನ್ನಿ ಬನ್ನಿ ದಯಮಾಡಿ. ಕನ್ನಡದ ಕೆಲಸ ಮಾಡ್ತೀರಿ ಅಂತಂದ್ರೆ ಕನ್ನಡವನ್ನ ಕಟ್ಟೋ ಕೆಲಸ ಮಾಡಿ. ಕನ್ನಡದ ಕಟ್ಟೋ ಕೆಲಸ ಏನಪ್ಪಾ ಅಂತಂದ್ರೆ ನನ್ನ ಕೇಳಿದ್ರೆ ನಾನು ಈ ನೋಡಿ ಇವೆಲ್ಲ ಇದಾವೆ,
ಹೌದು.
ತುಂಬಾ ಸಮುದ್ರದಷ್ಟು ಕೆಲಸ ಇದೆ, ಮಾಡೋ ಮನಸ್ಸಿರ್ಬೇಕು. ಅಧಿಕಾರದ ಹಪಾಹಪಿ ಇದ್ದಾಗ
ಏನು ಮಾಡಕ್ಕಾಗಲ್ಲ, ಹೆಂಗ್ ಮಾಡಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಕುವೆಂಪು ಅವರು ಹೇಳ್ತಾರಲ್ಲ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ kannada ವಾಗಿರು, kannada ಗೋವಿನ ಓ ಮುದ್ದಿನ ಕರು ಅಂತ.
kannada.
ಹಂಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತೇಳಿ ಭಾಷೆ ಬಗ್ಗೆ ಅಭಿಮಾನ, ಪ್ರೀತಿ ಏನಾದರೂ ನಾನು ಕೊಡಬೇಕು ನನ್ನ ಅವಧಿಯಲ್ಲಿ, ಅದು ಚಿರಸ್ಥಾಯಿಯಾಗಿ ಉಳಿಯುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ತುಡಿತ ತಹ ತಹ ನಿಮ್ಮಲ್ಲಿದ್ದಾಗ ಇವೆಲ್ಲ ದೊಡ್ಡ ಸ್ಥಾನಮಾನಗಳು ಅಂತ ಅನ್ಸಲ್ಲ.
ಹ್ಮ್ ಹ್ಮ್ ನಿಜ.
ಇಲ್ಲ ಇಲ್ಲ ನಾನು ಅಧಿಕಾರಕ್ಕೆ ಬರಬೇಕು, ನಾನು ರಾಜಕಾರಣಿ ಆಗಬೇಕು, ನನಗೆ ಒಂದು ಪ್ರೋಟೋಕಾಲ್ ಬೇಕು, ನಾನು ಒಂದು minister ಪಡೆಯುವಂಥ ಸೌಲಭ್ಯಗಳನ್ನ ಪಡಿಬೇಕು ಅಂತಂದಾಗ ನೀವು ರಾಜಕಾರಣಿ.
ಅಲ್ಲ, ಈಗ ಇವ್ರಿಗೆ ಇದ್ರ ಪರವಾಗಿ ಕೆಲಸ ಮಾಡೋದಕ್ಕೆ ಸಚಿವ ಸ್ಥಾನ ಇದ್ರೆ ಮಾತ್ರ ಕೆಲಸ ಮಾಡತ್ತಾ, ಇಲ್ಲಾಂದ್ರೆ ಅಧ್ಯಕ್ಷರಾಗಿದ್ರೆ ಕೆಲಸ ಮಾಡಕ್ ಆಗಲ್ವಾ?
ಯಾಕೆ ಆಗಲ್ವೇನು? ಮಾಡ್ಬೋದು
ಸಚಿವ ಸ್ಥಾನ ಕೊಟ್ರೆ ನಾನು ಹಿಂಗ್ ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾರ, ಒಂದಿಷ್ಟು ಲಿಸ್ಟ್ ರೆಡಿ ಮಾಡ್ಕೊಂಡಿರ್ತಾರೋ, ಈಗ ಮಾಡಕ್ ಆಗಲ್ವಾ ಅಂತ.
ಮಾಡ್ಬೋದು. ಓ ಇದಿದ್ರೆ ಮಾಡ್ತೀನಿ ಅಂತಂದ್ರೆ, ಓ ಅಧಿಕಾರ ಇದ್ರೆ ಮಾಡ್ತೀನಿ ಅಂತಂದ್ರೆ ಮತ್ತೆ ಇನ್ನು ಹೆಂಗೆ ಹೆಂಗೆ ಹೇಳಕ್ಕಾಗತ್ತೆ ಇದನ್ನೆಲ್ಲ? ಇದೆಲ್ಲ ಕನ್ನಡವನ್ನ ಕಟ್ಟುವ, ಕನ್ನಡವನ್ನ ಬೆಳೆಸುವ, ಆ ಭಾಷೆಯನ್ನು ಅಭಿವೃದ್ಧಿಗೊಳಿಸುವ, ವಿಶ್ವದ ಮಟ್ಟಕ್ಕೆ ಕೊಂಡೊಯ್ಯುವ ಕೆಲಸ ಇದಲ್ಲ. ದಯಮಾಡಿ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಂಡು ಕನ್ನಡವನ್ನು ಹೇಗೆ ನಾವು ರೂಪಿಸಬೇಕು ಬೇರೆ ಬೇರೆ ರೀತಿಯಲ್ಲಿ, ಏನು ಕಾಂಟ್ರಿಬ್ಯೂಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ. ನಿಮಗೊಂದು ಎಂತೆಂಥ ಕೃತಿಗಳು, ಪಂಪನಿಂದ ಚಂಪಾಯಿಂದ ಪಂಪನಿಂದ ಚಂಪಾವರೆಗೂ ಎಂತೆಂಥ ಮಹೋನ್ನತಿಯರು ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ದಾಸ ಸಾಹಿತ್ಯ, ಆ ಏನು ಎಷ್ಟೊಂದು ಪ್ರಕಾರಗಳು ಬಂದಿದ್ದಾವೆ.
ಹೌದು
ನವ್ಯ, ನವೋದಯ, ಬಂಡಾಯ ಇವೆಲ್ಲವೂ ಕೂಡ kannada ಭಾಷೆಯನ್ನು ಬೆಳೆಸಿದ್ದಾವೆ. ಎಷ್ಟೋ ಪ್ರ ಲೇಖಕರಿಗೆ ಒಂದು ವೇದಿಕೆಗಳಿಲ್ಲ, ಅವ್ರನ್ನ ಬೆಳೆಸಿ. ಈಗ ನೋಡಿ, ಲಂಕೇಶ್ ಅಂತವರು ಬಾನು ಮುಷ್ತಾಕ್ ಅನ್ನುವಂಥ ಮುಸ್ಲಿಂ ಮಹಿಳೆಗೆ ತನ್ನ ಪತ್ರಿಕೆಯಲ್ಲಿ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಇದುವರೆಗೂ ಗೊತ್ತಿರಲಿಲ್ಲ ಅವ್ರು ಯಾರು ಅಂತೆಲ್ಲ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಇವತ್ತು ಬೂಕರ್ ಪ್ರಶಸ್ತಿ ಪಡ್ಕೊಂಡಾಗ ಓ ಇವರು ಒಬ್ರು ಇದಾರ ಅಂತ ಅಂದ್ಕೊಂಡ್ರು. ಹಂಗೆ ವೇದಿಕೆಗಳನ್ನ ಕೊಡಿ. ಎಷ್ಟೋ ಜನ ಕವಿಗಳಿದ್ದಾರೆ, ಏನು ಯುವ ಉದಯೋನ್ಮುಖ ಬರಹಗಾರರಿದ್ದಾರೆ, ಅವ್ರಿಗೊಂದು ಕಮ್ಮಟಗಳನ್ನು ಏರ್ಪಡಿಸಿ.
ಹೌದು
ಗೊತ್ತಿಲ್ಲ ಅವರು ಏನೇನು ಪ್ರಶಸ್ತಿಗಳನ್ನ ಪಡಿಬೋದು, ಏನೇನೋ ಏನೆಲ್ಲ ಕಾಂಟ್ರಿಬ್ಯೂಷನ್ ಕೊಡ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡಿ ಸ್ವಾಮಿ, ಅಲ್ವಾ?
ಹೌದು. ಇತ್ತೀಚೆಗೆ kannada ಬರಹಗಾರರಿಗೆ ಎಲ್ಲೋ ಒಂದ್ ಕಡೆ ಆದ್ಯತೆನೂ ಕಮ್ಮಿ ಆಗಿದೆ, ಅವ್ರಿಗೆ ಕೆಲ್ಸಾನೂ ಇಲ್ಲದಂತ ಆಗಿದೆ, ಹಂಗಾಗಿದೆ ಸರ್.
karnataka ದಲ್ಲಿ ಕನ್ನಡಿಗರೇ ಅನಾಥರಾಗಿದ್ದಾರೆ.
ಹೌದು, ನಿಜ.
ಈಗ ನೋಡಿ, ಒಳ್ಳೆ ಉದ್ಯೋಗ ಸಿಗ್ತಾ ಇಲ್ಲ. ನನ್ನ karnataka ದ ನೆಲದಲ್ಲಿ ಯಾವ್ದಾದ್ರು ಬ್ಯಾಂಕಿಗೆ ಹೋದ್ರೆ ನನ್ನ ಜೊತೆ ಕನ್ನಡದಲ್ಲಿ ಮಾತಾಡಲ್ಲ.
ಹ್ಮ್
ಕನ್ನಡಿಗರು ಅನಾಥ ಆಗಿದ್ದಾರೆ. ಹಾಗಾಗಿ karnataka ದಲ್ಲಿ ಕನ್ನಡವನ್ನು ಹೇಗೆ ಮತ್ತಷ್ಟು ಗಟ್ಟಿಗೊಳಿಸಬೇಕು, ಕನ್ನಡಿಗರಿಗೆ ಯಾ ಉದ್ಯೋಗದಲ್ಲಿ ಎಷ್ಟು ಮೀಸಲಾತಿಯನ್ನು ಕೊಡಬೇಕಾಗಿದೆ, ಪರಭಾಷಾ ಹಾವಳಿಯನ್ನು ಹೇಗೆ ನಾವು ತಡೆಗಟ್ಟಬೇಕಾಗಿದೆ.
ಹೌದು, ಇದ್ರ ಪರವಾಗಿ ಕೆಲಸ ಮಾಡಿ.
ಆಮೇಲೆ ಮಕ್ಕಳಿಗೆ ಇವತ್ತು ಕನ್ನಡದ ಕಲ್ಚರ್ ಗೊತ್ತಿಲ್ಲ. ಒಂದು ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲ ಇಂಗ್ಲೀಷ್ ಮೀಡಿಯಂ.
ಹೌದು ಹೌದು
ಏ ನಮ್ಮ ಇದು ದಾಸ ಸಾಹಿತ್ಯ ಅಂದ್ರೆ ಏನಪ್ಪ, ಬಸವಣ್ಣವ್ರ ವಚನಗಳಂದ್ರೆ ಏನು, ಅಕ್ಕಮಹಾದೇವಿ, ಏ ಯಾರಿದು, ಯಾರು ಗೊತ್ತಿಲ್ಲ.
ಹೌದು, ನಿಜ, ಹಂಗೆ ಆಗಿದೆ.
ಮತ್ತೆ ಅಂತ ಒಂದು ಪಡೆ ತಗೊಂಡಾಗ ಒಂದು ಒಳ್ಳೆ ಒಂದು ದೇಶವನ್ನ, ಒಂದು ರಾಜ್ಯವನ್ನ ಹೆಂಗ್ರಿ ಕಟ್ತೀರಿ ನೀವು? ಬರೇ ಮಾರ್ಕ್ಸ್ವಾದಿಗಳು, ಇಷ್ಟು ಮಾರ್ಕ್ಸು, ಇಷ್ಟು ಪರ್ಸೆಂಟೇಜ್ ತಗೊಂಡ ನನ್ನ ಮಗ ಆಯ್ತು. ಈ ದೇಶದ ಸತ್ವ, ಈ ನೆಲದ ಸಂಸ್ಕೃತಿ, ಈ ನೆಲದ ಪರಂಪರೆ ಅದು ಗೊತ್ತಿಲ್ಲದೆ ಏನ್ ಮಾಡಕ್ ಸಾಧ್ಯ ಸಾಧನೆಯನ್ನ?
ಎಲ್ಲ ಎ ಐ ಇದೆಯಲ್ಲ, ಎ ಐ ಏನ್ ಹೇಳುತ್ತೆ ಅದು ನೋಡೋಣ next.
ಅಲ್ಲ, ಅದು Okay, ಕೃತಕ ಏನಾದ್ರೂ ಸತ್ವ ಇಲ್ದಿದ್ರೆ ಏನಾದ್ರೂ ಒಂದು ದೊಡ್ಡ ಸಾಧನೆ ಮಾಡಕ್ ಸಾಧ್ಯ ಆಗತ್ತಾ? ಸಾಧ್ಯನೇ ಇಲ್ಲ. ಎಲ್ಲವೂ ಕೂಡ ಕೃತಕ.
Yes sir, all right. ಇದು ಮಾ ಚರ್ಚೆ ಮಾಡ್ತಾ ಇದ್ರೆ ಮುಗಿಯೋದೇ ಇಲ್ಲ, ಯಾಕಂದ್ರೆ kannada ಅನ್ನೋದು ಅಷ್ಟು ದೊಡ್ಡ ಭಾಷೆ ನಮಗೆ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ, ಸಚಿವ ಸ್ಥಾನ ಯಾವ ನಿಟ್ಟಿನಲ್ಲಿ ಇವರು ಕನ್ಸಿಡರ್ ಮಾಡ್ತಾರೆ, ಇವರು ಹೇಗೆ ಮನವೊಲಿಸ್ತಾರೆ ನೋಡೋಣ. ಎಸ್ ವೀಕ್ಷಕರೇ, ಮತ್ತೊಂದು ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ.